ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ದೊಡ್ಡಬಳ್ಳಾಪುರ ಘಾಟಿ ಮೇನ್ ರೋಡ್ ನಾಗೇನಹಳ್ಳಿಯಲ್ಲಿದ್ದೀನಿ. ಇಲ್ಲೂ ಕೂಡ Hallikar ಹೋರಿಗಳನ್ನ ಸಾಕ್ತಾರೆ ಇವರು. ಕರುಗಳಂತೂ ತುಂಬಾ ಮುದ್ದಾಗಿದೆ ಇವ್ರದ್ದು. ಸೊ ಬನ್ನಿ, ಎಷ್ಟೆಲ್ಲ ಆಗಿದೆ, ಎಷ್ಟು ವರ್ಷಗಳಿಂದ ಇವರು ಹಳ್ಳಿಕಾರ್ನ ಸಾಕ್ತಾ ಇದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. So let's go. Hi sir, ನಮಸ್ತೆ.
ನಮಸ್ತೆ ಮೇಡಮ್,
ಸೊ ಕರುಗಳು ಮುದ್ ತುಂಬಾ ಮುದ್ದಾಗಿದ್ದಾವೆ. ಸೊ ಮೊದಲಿಗೆ ನಿಮ್ಮ ಇಂಟ್ರಡ್ಯೂಸ್ ಮಾಡಿಕೊಡಿ.
ನನ್ನ ಹೆಸರು ಪವನ್ ಅಂತ, ಪಟೇಲ್ ನರಸಪ್ಪನವ್ರ ಮೊಮ್ಮಗ, ಎಸ್ನಾಗೇನಹಳ್ಳಿ ಗ್ರಾಮ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಹಾ ಹ್ಮ್ ಸೊ ಎಷ್ಟು ವರ್ಷಗಳಿಂದ Hallikar ಹೋರಿಗಳನ್ನ ಸಾಕ್ತಿದ್ದೀರಾ?
ಮೇಡಮ್, ಸುಮಾರು ವರ್ಷ ನಮ್ಮ ತಾತ ಮುತ್ತಾತ, ನಮ್ಮ ಮುತ್ತಾತ ಕಾಲದಿಂದನೂ ಸಾಕ್ತಾರೆ ಹೋರಿ.
ಹ್ಮ್ ಸಾಕ್ತಾ ಇದ್ದೀರಾ?
ಹೌದೌದು.
ಓಕೆ. ಹ್ಮ್ ಜಾತ್ರೆಗಳೆಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀವಿ ಮೇಡಮ್.
ಘಾಟಿ ಜಾತ್ರೆ?
ಘಾಟಿ ಜಾತ್ರೆಯಲ್ಲಿ ಮಾಡ್ತೀವಿ ನಾವು. ಘಾಟಿ ಜಾತ್ರೆ ಮಾತ್ರ ಮಾಡ್ತೀವಿ, ಬೇರೆ ಎಲ್ಲೂ ಹೋಗಲ್ಲ ನಾವು.
ಹಾ, ಓಕೆ. ಹಾ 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 ಓಕೆ.
ಹ್ಞೂ,
ಸೊ ಕರುಗಳು ತುಂಬಾ ಚೆನ್ನಾಗಿದೆ. ಹಲ್ಲಾಗಿದ್ಯಾ ಇನ್ನೂ ಇಲ್ವಾ?
ಇನ್ನೂ ಇಲ್ಲ ಮೇಡಮ್, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಹಲ್ಲಾಗಿಲ್ಲ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದಾಗಿದೆ. ಎಲ್ಲಿಂದ ತಂದಿರೋದು ಸರ್ ಕರುಗಳು?
ಮಾಗಡಿಲಿ ತಂದ್ವಿ ಮೇಡಮ್, ಮಾಗಡಿ
ರೀಸೆಂಟ್ ಲಾಸ್ಟ್ ಜಾತ್ರೆನಲ್ಲ, ಏಪ್ರಿಲಲ್ಲಿ.
ಏಪ್ರಿಲಲ್ಲಿ.
ಓಕೆ.
ಹಾಂ, ಏಪ್ರಿಲಲ್ಲಿ ತಂದಿದ್ದು ನಾವು,
ಹ್ಮ್ ಸೊ ಮಾಗಡಿ ಜಾತ್ರೆನಲ್ಲಿ ತಂದಿರುವಂತಹ ಕರುಗಳಂತೆ. ಯಾರ ಹತ್ರ ತಗೊಂಡಿದ್ದೆ ಸರ್?
ಹೊಸೂರು ನಾರಾಯಣಿ ಹತ್ರ
ಓಕೆ ಓಕೆ. ಹಾ, ಅಂದ್ರೆ ಎಷ್ಟು ಕೊಟ್ಟು ತಗೊಂಡಿದ್ದಾಗ?
ಮೇಡಮ್. ನಾಲ್ಕೂವರೆ ಲಕ್ಷ ಆಗಿತ್ತು ಆಗ ನಮಗೆ.
ಹ್ಮ್ ಹ್ಮ್ ಓಕೆ. ಹೆಚ್ಚಾಗಿ ನೀವು ಕರುಗಳನ್ನ ಸಾಕಕ್ಕೆ ಇಷ್ಟಪಡ್ತೀರಾ ಇಲ್ಲ ಅಂದ್ರೆ ದೊಡ್ಡ ಹೋರಿಗಳನ್ನ ಸಾಕಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಮ್ಮ ತಂದೆಯವ್ರಿಗೆ ದೊಡ್ಡೋರಿಗೆ ಸಾಕಬೇಕು ಅಂತ, ನಾವು ಕರು ತಂದು ಕರು ಸಾಕಿ ಹೆಸರು ಮಾಡಬೇಕು ಅಂತ ನಾವು ನಾವು ಎರಡೂ ಸಾಕ್ತೀವಿ.
ಹಾ ಹ್ಮ್ ಅಂದ್ರೆ ಕರುಗಳನ್ನ ತಂದು ಸಾ ಅಂದ್ರೆ ಒಂದ್ ವರ್ಷ ಇಟ್ಕೊಂಡು ಮಾರ್ಬಿಡ್ತೀರಾ ಇಲ್ಲ ದೊಡ್ಡದಾಗೋರ್ಗು ಇಟ್ಕೊಂಡಿರ್ತೀರಾ?
ಇಲ್ಲ, ನಾವು ಜಾತ್ರೆಯಲ್ಲಿ ಕೊಟ್ಬಿಡ್ತೀವಿ, ಘಾಟಿ ಜಾತ್ರೆಗೆ.
ನೆಕ್ಸ್ಟ್ ಜಾತ್ರೆನಲ್ಲಿ.
ಹಾಂ, ನಾವು ಈಗ ತಂದರೆ ಮತ್ತೆ ಘಾಟಿ ಜಾತ್ರೆಗೆ ಕೊಡೋದು.
ಹ್ಮ್ ಸೊ ನೆಕ್ಸ್ಟ್ ಘಾಟಿ ಜಾತ್ರೆವರೆಗೂ ಚೆನ್ನಾಗಿ ಮೇಯಿಸ್ತೀರಾ?
ಹಾಂ, ಚೆನ್ನಾಗಿ ಮೇಯಿಸಿ ಮತ್ತೆ ಘಾಟಿ ಜಾತ್ರೆಯಲ್ಲೇ ಕೊಡೋದು.
ಹ್ಮ್
ಅಲ್ಲಿ ತೊಗೊಂಡ್ರೆ ಸೇಲಾದರೆ ಸೇಲಾದಂಗೆ, ಇಲ್ಲಾಂದರೆ ಮತ್ತೆ ಮನೆಗೆ ಇನ್ನೊಂದು ವರ್ಷಕ್ಕೆ, ಮುಂದಿನ ವರ್ಷಕ್ಕೆ ಬಿಡ್ತೀವಿ ಆ ಥರ.
ಹಾ ಓಕೆ. ಹಾ ಹಾ ಏನ್ ಮಾಡ್ಕೊಂಡಿದ್ದೀರಾ ಬೇಸಿಕಲಿ ನೀವು?
ಮೇಡಮ್, ನಾನು ಬಿ ಕಂಪ್ಲೀಟ್ ಆಗಿದೆ ಇಂಜಿನಿಯರಿಂಗು.
ಹ್ಮ್ ಓಕೆ.
ಹ್ಞೂ, ಇಲ್ಲ ಇಲ್ಲ, ವರ್ಕ್ ಹೋಗ್ತಾ ಇಲ್ಲ, ಎಲ್ಲ ಮನೆ ಕಡೆನೇ ಬಿಸ್ನೆಸ್ ನೋಡ್ಕೊಂಡಿದ್ದೀವಿ
ವರ್ಕ್ ಮಾಡ್ತಾ ಇದ್ದೀರಾ? ಓಕೆ ಓಕೆ. ಸೊ ಎಜುಕೇಶನ್ ಅನ್ನ ಮುಗಿಸಿ ಈಗ ತೋಟ ಎಲ್ಲ ನೋಡ್ಕೊಂಡು Hallikar ಹೋರಿಗಳನ್ನ ಸಹ ನೋಡ್ಕೊಂಡು ಮನೆಯಲ್ಲೇ ಇದ್ದಾರೆ. ಹೆಂಗ ಅನ್ಸುತ್ತೆ ಸರ್ ಈಗ ಹಳ್ಳಿಕಾರ್ನೆಲ್ಲ ನೋಡ್ಕೊಂಡು? ಅಂದ್ರೆ ಚಿಕ್ಕವನ್ನ ನೋಡ್ಕೊಂಡು ಬಂದಿರ್ತೀರಾ, ಯೂಶಲಿ ಚಿಕ್ಕವರಿಂದನೇ ಸಾಕ್ತಿದ್ದಾರೆ ನಿಮ್ಮ ಮನೇಲಿ ಅಂತ ಹೇಳ್ತಾ ಇದ್ರಿ.
ಮೇಡಮ್.
ಬಟ್ ಇವಾಗ ನೀವು ನೋಡ್ಕೊಳ್ತಾ ಇರೋದ್ರಿಂದ ಹೆಂಗ ಅನ್ಸುತ್ತೆ?
ಮೇಡಮ್, ಯಾಕೆ ಯಾವ ಥರ ಅಂದರೆ, ಇದು ಬೆಳಗ್ಗೆ ಎಲ್ಲ ಹೋಗ್ತೀವಿ ಹೊರಗಡೆ, ಏನೋ ಒಂದು ಪ್ರಾಬ್ಲಮಲ್ಲಿ ಸ್ಟ್ರೆಸ್ಸು, ಫುಲ್ಲು ಸ್ಟ್ರೆಸ್ ಆಗಿರುತ್ತೆ ನಮಗೆ.
ಹಾ ಹಾ
ಸಂಜೆ ಬಂದು ಅವ್ರ ಹತ್ರ ಹೋದರೆ ಸ್ಟ್ರೆಸ್ ಫ್ರೀ ಆಗಿಬಿಡುತ್ತೆ ನಮಗೆ ಫುಲ್ಲು. ಒಂದು ಅರ್ಧ ಗಂಟೆ ಒಬ್ಬ ಜೊತೆಲಿ ಡೈಲಿ ಇದ್ಬಿಟ್ರೆ ಸ್ಟ್ರೆಸ್ ಫ್ರೀ ಅನ್ಸ್ಬಿಡುತ್ತೆ ನಮಗೆ.
ಹಾ ಓಕೆ
ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ಅವ್ರ ಹತ್ರ ಹೋದರೆ ಎಲ್ಲ ಮರ್ತು ಬಿಡ್ತೀವಿ ನಾವು, ಅರ್ಧ ಗಂಟೆಯಲ್ಲಿ ಮರ್ತು ಬಿಡ್ತೀವಿ ನಾವೆಲ್ಲ.
ಓಕೆ. ಖುಷಿ ಅಂತ ಅನ್ಸುತ್ತೆ.
ಹಾಂ, ಖುಷಿ ಮೇಡಮ್, ಖುಷಿ
ಹ್ಮ್ ಇತ್ತೀಚೆಗೆ Hallikar ಬಗ್ಗೆ ಸಾಕಷ್ಟು ಯಂಗ್ಸ್ಟರ್ಸ್ ಒಲವು ತೋರಿಸ್ತಾ ಇದ್ದಾರೆ, ಏನ್ ಅನ್ಸುತ್ತೆ ಸರ್?
ಮೇಡಮ್. ಮಾಡಬೇಕು Hallikar. ಹೆಂಗೆ ಅಂದರೆ ಕಾಲಕ್ರಮೇಣ ಈಗ ನಾವು ನಾಟಿ ದನ ಹೆಣ್ದನ ತಂದು ಕರ ಮ ಕರ ಹುಟ್ಟಿಸ್ಬೇಕು, ಮನೆಯಲ್ಲೇ ಕರ ಆಗಬೇಕು ನಮಗೂ.
ಹ್ಮ್
ಆಗ ತಳಿಯೇನೋ ಅಭಿವೃದ್ಧಿ ಆಗ್ತೈತೆ, ಇಲ್ಲಾಂದರೆ ತಳಿ ಅಭಿವೃದ್ಧಿ ಆಗಲ್ಲ.
ಹಾ ಹ್ಮ್ ಓಕೆ. ಹಾ
ಈಗೆಲ್ಲ ಗೊತ್ತು, ಈಗ ಮಾಮೂಲಿ ಎಲ್ಲೂ ಎಲ್ಲ ಸಾಕಬೇಕು ಅಂತ ಬರ್ತಾ ಇದ್ದಾರೆ, ಬಟ್ ಎನ್ ಎಸ್ ಯಾರೂ ಸಾಕ್ತಾ ಇಲ್ಲ.
ಹಾ
ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಇಯರಿಂದ ಎನ್ ಎಸ್ ಸಾಕಬೇಕು ಒಂದೆರಡು.
ಸಾಕ್ಬೇಕು ಅಂತ, ತಳಿ ಅಭಿವೃದ್ಧಿ ಆಗತ್ತೆ ಅಂತ.
ಹಾಂ, ಒಂದೆರಡು. ಹೌದೌದು
ಓಕೆ. ಹ್ಮ್ ತುಂಬಾ ಜನ ಇವಾಗ ಇನ್ಸ್ಪೈರ್ ಆಗ್ತಾ ಇದ್ದಾರೆ Hallikar, ಅಂದ್ರೆ Hallikar ಸಾಕೋದಕ್ಕೆ ಇನ್ಸ್ಪೈರ್ ಆಗಿ ಅಟ್ಲೀಸ್ಟ್ ಒಂದೊಂದು ಪೇರ್ ಆದ್ರೂ ಕಟ್ತಾ ಇದ್ದಾರೆ, ಇಲ್ಲ ಕರುಗಳಾದ್ರೂ ಕಟ್ತಾ ಇದ್ದಾರೆ.
ಹೌದೌದು ಮೇಡಮ್,
ಖುಷಿ ಅಂತ ಅನ್ಸುತ್ತಾ?
ಖುಷಿ ಮೇಡಮ್, ಸಖತ್ ಖುಷಿ ಇದರಲ್ಲಿ. ನಮ್ಮ ಮನೆಯಲ್ಲಿ ಎಲ್ಲರೂ ಅಷ್ಟೇ, ಹ್ಞೂ ಎಲ್ಲಾರ್ಗು ನಾವು ನಾಲ್ಕು ಜನ ಬ್ರದರ್ಸು, ನಾಲ್ಕು ಜನನೂ ಅಷ್ಟೇ ಅವರು.
ಹಾ ಹ್ಮ್ ಹಾ ಹಾ ಓಕೆ. ಹಾ ಹಾ ಅಂದ್ರೆ ನೀವು ನಾಲ್ಕು ಜನ ಸ್ವಂತ ಬ್ರದರ್ಸಾ?
ಹಾಂ, ಬೆಳಗ್ಗೆ ಸಂಜೆ ಬರ್ತಾರೆ. ಮೂರು ಜನ, ಒಂದು ನಮ್ಮ ಚಿಕ್ಕಪ್ಪ ಮಗ.
ಹಾ ಹಾ ಓಕೆ ಓಕೆ.
ಹ್ಞೂ ಹಾಂ ಅಣ್ಣ.
ಇವರು ನಿಮ್ಮ ಸ್ವಂತ ಬ್ರದರ್ ಅನ್ಸುತ್ತಲ್ಲ? ಬನ್ನಿ ಸರ್ ಈ ಕಡೆಗೆ. ಹಾ ಓಕೆ, ಬನ್ನಿ ಈ ಕಡೆ ಬಂದ್ಬಿಡಿ, ಕಾಣಲ್ಲ. ಹ್ಞೂ ಹಾಂ ಸೊ ನಿಮ್ಮ ಹೆಸರು?
ಮೇಡಮ್, ನಮ್ಮ ಹೆಸರು ನವೀನ್ ಅಂತೇಳಿ.
ಓಕೆ, ನೀವೇನು ಮಾಡ್ತಿದ್ದೀರಾ?
ನಾವು ಪಂಚಾಯತಿಯಲ್ಲಿ ವರ್ಕ್ ವರ್ಕ್ ಮಾಡ್ತಾ ಇದ್ವಿ. ಬಿ ಕಾಮ್ ಕಂಪ್ಲೀಟ್ ಆಗಿದೆ.
ಹೌದಾ, ಓಕೆ. ನಿಮಗೂ ಇಷ್ಟನಾ Hallikar ಅಂದರೆ?
ನಮಗೂ ಹಳ್ಳಿ Hallikar ಅಂದರೆ ಇಷ್ಟ ಮೇಡಮ್.
ಓಕೆ, ಸಣ್ಣ ತಮ್ಮಂದ್ರೆಲ್ಲ ತುಂಬ ಪ್ರೀತಿಯಿಂದ ಸಾಕ್ತಾ ಇದ್ದೀರಾ ಹಳ್ಳಿಕಾರ್ನ.
ಹೌದೌದು, ಹೌದು.
ಸೊ ಮನೆ ಮಕ್ಕಳಂತೆ ನೋಡ್ಕೊಳ್ತೀರಾ ಅಂತ ಅನ್ಸುತ್ತೆ ಅಲ್ವಾ?
ನಮ್ಮ ಮನೆ ಮಕ್ಕಳೇ ಮೇಡಮ್.
ನೇಮ್ ಏನಾದ್ರು ಇಟ್ಟಿದ್ದೀರಾ ಇದಕ್ಕೆ?
ಇವಕ್ಕೆ ಲವಕುಶ ಅಂತ.
ಲವಕುಶ ಅಂತ
ಲವಕುಶ. ಸೊ ಲವಕುಶ ಅಂತ ಹೆಸರಿಟ್ಟಿದ್ದಾರಂತೆ. ಸೊ ತುಂಬಾ ಕ್ಯೂಟ್ ಆಗಿದೆ ಆಕ್ಚುಲಿ. ಪೇರ್ ತುಂಬಾ ಚೆನ್ನಾಗಿದೆ, ಕೂಟ ಚೆನ್ನಾಗಿದೆ ತುಂಬಾ ಅಂತಾನೆ ಹೇಳ್ಬೋದು. ಮುಖ ಲಕ್ಷಣ ಎಲ್ಲ ಕೂಡ ಸೊ ತುಂಬಾ ಚೆನ್ನಾಗಿದೆ. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇನ್ನೂ ಒಂದಿಬ್ರು ಮಿಸ್ ಆಗಿದ್ದಾರೆ. ನಮ್ಮ ಮೂರು ಜನ ಅವರು ನಮ್ಮ ಅತ್ತಿಗೆಯವರು, ಅವ್ರ ಜೊತೆಯಲ್ಲಿ ನಮ್ಮ ತಂಗಿಯರು ಇಬ್ರು ಇದ್ದಾರೆ, ಇತ್ತಿಲ್ಲ.
ಹಾ ಹಾ ಹಾ
ಅವರು ಅಷ್ಟೇ, ಅವರು
ಹೌದಾ?
ಅವರು
ಫುಲ್ಲು ಖುಷಿ
ಹಾ
ಅವರು ನಿಮ್ಮ ನಿಮ್ಮನ್ನ ಕರೆಸಿ
ಅವ್ರಿಗೆ.
ಹಾ
ನಿಮ್ಮನ್ನ ಕರ್ಸಿ ವಿಡಿಯೋ ಮಾಡಿಸ್ಬೇಕು ಅಂದ್ಬಿಟ್ಟು ಸುಮಾರು
ವಿಡಿಯೋ ಮಾಡಿಸ್ಬೇಕು ಅಂತಿದ್ರೆ
ಬನ್ನಿ ಬನ್ನಿ, ಮಾತಾಡ್ತೀರಾ?
ವರ್ಷದಿಂದ ಕಾಯ್ತಾ ಇದ್ದಾರೆ.
ಬನ್ನಿ.
ಜಾತ್ರೆ ಕರ್ಸೋಣ ಅಂತಿದ್ವಿ, ನೀವೇ ಸಡನ್ನಾಗಿ ಬಂದಿದ್ದೀರಾ.
ಹಾ ಸೊ ಏನಂದ್ರೆ ನಿಮ್ಮ ಅತ್ತಿಗೆಯವರಲ್ವಾ?
ಹಾಂ, ನಮ್ಮ ವೈಫ್ ನಮ್ಮ ವೈಫು
ಹಾಂ, ನಮ್ಮ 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 ಇವ್ರು ನಮ್ಮ ಅಣ್ಣವ್ರ ವೈಫು.
ಹಾ ಸೊ ಓಕೆ. ಸೊ ನಿಮ್ಮ ಹೆಸರು?
ನನ್ನ ಹೆಸರು ವರ್ಷ ಅಂತ.
ವರ್ಷ. ಹೆಂಗ ಅನ್ಸುತ್ತೆ Hallikar ನೋಡ್ಕೊಳ್ತೀರಾ ಮನೆಯಲ್ಲಿ?
ಹಾಂ, ನೋಡ್ಕೊತೀವಿ. ಬಟ್ ನಾನು ಮದುವೆಗೂ ಮುಂಚೆ ನೋಡ್ತಿರ್ಲಿ, ಇಲ್ಲಿಗೆ ಬಂದಮೇಲೆ ರೂಢಿ ಆಗಿದ್ದು.
ನೋಡ್ಕೊಳ್ತೀರಾ, ಕೆಲಸ ಎಲ್ಲ ಮಾಡ್ತೀರಾ? ಹಾ ಹಾ ಹಾ
ಚೆನ್ನಾಗಿ ನೋಡ್ಕೊತಿದ್ದಾರೆ ಎಲ್ಲರೂ.
ಹೌದಾ? ನಿಮ್ಗೂ ಇಷ್ಟನಾ?
ಹಾಂ, ನಮಗೂ ಇಷ್ಟನೇ, ಪ್ರೀತಿ ಇದೆ,
ಪ್ರೀತಿ ಇದೆ. ಏನಿದು ಹಸು ಸಾಕ್ತಾರೆ ಹೋರಿ ಸಾಕ್ತಾರೆ ಅಂತ ಫೀಲ್ ಇದೆಯಾ? ಇಲ್ಲ ಖುಷಿ ಇದೆಯಾ?
ಖುಷಿ ಇದೆ ಅದರಲ್ಲಿ.
ಖುಷಿ ಇದೆ. ಟೈಮ್ ಸ್ಪೆಂಡ್ ಮಾಡ್ತೀರಾ ಅದ್ರ ಜೊತೆ?
ಹಾಂ, ಮಾಡ್ತೀವಿ. ನೈಟ್ ಹೊತ್ತು, ಬೆಳಿಗ್ಗೆ.
ಹಾ
ನೈಟ್ ಹಾಲಿಡೋವರೆಗೂ ಅವರೇ ಇರ್ತಾರೆ ಮೇಡಮ್, ಜೊತೆಲೇ ಇರ್ತಾರೆ.
ಜೊತೆಲೇ ಇರ್ತೀರಾ?
ಹಾಂ, ಜೊತೆಯಲ್ಲೇ ಇರ್ತೀವಿ.
ಓಕೆ, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಮದುವೆ ಆದ್ಮೇಲೆ ಬಂದಮೇಲೆ ಇಲ್ಲಿ ರೂಢಿ ಆಗಿದ್ದು ನನಗೆ ತುಂಬ ಖುಷಿ ಆಗುತ್ತೆ ಸಾಕೋದಕ್ಕೆ.
ಹಾ
ಇಲ್ಲಿ ಬಂದಮೇಲೆ ರೂಢಿ ಆಯಿತು, ಇಷ್ಟ ಇದೆ.
ಇಷ್ಟ ಇದೆ.
ಅವ್ರ ಮನೆಯಲ್ಲೂ ಅಲ್ಲೂ Hallikar ಹೆಣ್ಣಸು ಇದೆ, ಅವ್ರ ಅಪ್ಪನೂ ಸಾಕ್ತಾರೆ ಮೇಡಮ್.
ಹಾ
ನಾವು ಅಪ್ಪವ್ರು ನೋಡ್ಕೊತಿದ್ರು, ಇಲ್ಲಿ ಬಂದಮೇಲೆ ನಮ್ದು ನಮ್ಮದು ಇಲ್ಲೇ ದೊಡ್ಡಬಳ್ಳಾಪುರ ಸೈಡೆ.
ಯಾವ ಊರು ನಿಮ್ದು? ಓಕೆ. ಹಾ ಸೊ ನಿಮ್ಮ ಹಸ್ಬೆಂಡ್ ಈಗ Hallikar ಹೋರಿಗಳನ್ನ ಸಾಕಿ ಸಾಕ್ತಾ ಇರೋದಕ್ಕೆ ತುಂಬಾ ಖುಷಿ ಅನಿಸ್ತದೆ. ನೀವು ಅದ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಸೇವೆ ಮಾಡ್ಕೊಂಡು ಅದನ್ನ ನೋಡ್ಕೊಳ್ತಾ ಇರೋದಕ್ಕೆ.
ಖುಷಿ ಅನಿಸುತ್ತಿದೆ. ಹಾಂ ಹಾಂ, ಸೇವೆ ಮಾಡೋಕ್ಕೂ ಪುಣ್ಯ ಇರಬೇಕು ಅಲ್ಲ.
ಹೌದೌದು. ಸೊ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಮೇಡಮ್, ಎಲ್ಲರೂ ಈ ಥರ ಮುಂದೆ ಬರಬೇಕು. ಯೂತ್ಸಿಗೆ ಮುಂದೆ ಬಂದರೆ ಎಲ್ಲ ಸಾಧ್ಯ.
ಹ್ಮ್ ಹ್ಮ್
ಮನೆಗೊಂದು ಒಂದು ಜೊತೆ ಹೋರಿ ಇರಬೇಕು. ಸುಮಾರು ಇವರು ಊರಲ್ಲೇ ಒಂದು ಮೂವತ್ತರಿಂದ ಮೂವತ್ತೈದು ಜೊತೆ ಸಿಗೋದು ಮುಂಚೆ.
ಹಾ ಹಾ
ಈ ಕಾಲಕ್ರಮೇಣ ಎಲ್ಲ ಕಮ್ಮಿ ಮಾಡ್ಕೊಬಿಟ್ಟಿದ್ದಾರೆ. ಎಲ್ಲ ಒಂದು ನಾಲ್ಕೈದು ಜೊತೆ ಇದೆ ಮೇಡಮ್ ಅಷ್ಟೇ ಊರಲ್ಲಿ.
ಹ್ಮ್
ಎಲ್ಲರೂ ಎಲ್ಲರೂ ಯೂತ್ಸ್ ಮುಂದೆ ಬಂದರೆ ಈಗ ಅಭಿವೃದ್ಧಿ ಆಗುತ್ತೆ.
ಹ್ಮ್.
ಈ ಭಾಗದಲ್ಲಿ ಸಾಮಾನ್ಯವಾಗಿ ಹೆಚ್ಚಾಗಿ ಸಾಕ್ತಾರೆ ಅಲ್ವಾ?
ಹ್ಞೂ ಹೌದೌದು ಮೇಡಮ್, ಮುಂಚೆ ಸಖತ್ ಸಾಕ್ತಿದ್ರು, ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ ಮೇಡಮ್ ಎಲ್ಲರೂ.
ದೊಡ್ಡಬಳ್ಳಾಪುರ ಸುತ್ತಮುತ್ತ ಎಲ್ಲ ಹೆಚ್ಚಾಗಿ ಸಾಕ್ತಾರೆ. ಹ್ಮ್. ಹೌದಾ?
ಹಾಂ, ಊರು ಮೇಂಟೆನೆನ್ಸ್ ಅಂತಲ್ಲ, ಅವರು ವರ್ಕಲ್ಲಿ ಬ್ಯುಸಿ ಇರ್ತಾರೆ ಕೆಲವರೆಲ್ಲ.
ಮೇಂಟೆನೆನ್ಸ್ ಕಡಿಮೆ ಜಾಸ್ತಿ? ಹಾ.
ಕೆಲವರು ವರ್ಕ್ ಬ್ಯುಸಿಲಿದ್ದು ಅವರು ಮನೆ ಕಡೆ ಏನೋ ಅನುಕೂಲ ಇರುತ್ತೋ ಎಲ್ಲ ಅವರು ನೋಡ್ಕೊಳಕ್ ಬೇಕೇ ಬೇಕಲ್ವ ಮೇಡಮ್ ಒಬ್ಬರು.
ಹ್ಮ್ ಹ್ಮ್ ಓಕೆ.
ಹಾಂ, ನಮಗೂ ಈಗ ಲೇಬರ್ಸ್ ಇದ್ದಾರೆ, ಇಬ್ಬರು ಇಬ್ಬರು ಲೇಬರ್ಸ್ ಇದ್ದಾರೆ, ಅವರೇ ನೋಡ್ಕೊತಾರೆ ಎಲ್ಲನ.
ಹಾ. ಹ್ಮ್ ಹ್ಮ್ ಓಕೆ.
ಹ್ಞೂ
ಈಗ ಈ ಒಂದು ಕರುಗಳನ್ನ ಯಾರಾದ್ರೂ ಕೇಳ್ತಾ ಇದ್ದಾರಾ?
ಮೇಡಮ್ ಕೇಳ್ತಾ ಇದ್ರು, ಮೈಸೂರು ಕಡೆಯಿಂದ ಬಂದಿದ್ರು, ಮಂಡ್ಯ ಕಡೆಯಿಂದ ಬಂದಿದ್ರು.
ಹಾ ಹಾ ಹಾ.
ಮೇಡಮ್ ಕೊಡಲ್ಲ ನಾವು, ಇದೇ ಥರ ನಾವು ಓರಿ ತಂದರೆ ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆದ್ರೂ ಮನೇಲಿ ಇರಬೇಕು ನಮ್ಗೊಬ್ಬ.
ಹಾ. ಹ್ಮ್.
ಸಿಕ್ಸ್ ಮಂತ್ಸ್ ಆದ್ರೂ ಮನೇಲಿ ಇದ್ದಾದ್ಮೇಲೆ ನಾವು ಕೊಡೋದು.
ಓಕೆ.
ಹ್ಞೂ
ಎಲ್ಲ ಜಾತ್ರೆಗಳು ವಿಸಿಟ್ ಮಾಡ್ತೀರಾ?
ಹಾಂ, ಎಲ್ಲ ಜಾತ್ರೆನೂ ವಿಸಿಟ್ ಮಾಡ್ತೀವಿ ಮೇಡಮ್, ವಿಸಿಟ್ ಮಾಡ್ತೀವಿ ಎಲ್ಲ ಜಾತ್ರೆ
ವಿಸಿಟ್ ಮಾಡ್ತೀರಾ? ಯಾವ ಜಾತ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ, ತುಂಬಾ ಖುಷಿ ಅನ್ಸುತ್ತೆ?
ಮೇಡಮ್. ಅದೇನೋ ಒಂಥರ ಬಾಂಧವ್ಯ ಅಂತ ಹೇಳ್ತಾರಲ್ಲ, ನಮ್ಮ ಮನೆಗೂ ಮಾಗಡಿಗೂ ಆ ಥರ ಬಾಂಧವ್ಯ.
ಹಾ. ಹಾ.
ನಾವು ಅಲ್ಲೇ ತಗೊಳ್ಳೋದು ಮಾಗಡಿಲೇ.
ಹಾ.
ವರ್ಷ ವರ್ಷನೂ ಕಾಲಕ್ರಮೇಣ ಒಂದು ನಾಲ್ಕು ವರ್ಷ ನಾನು ಇಂಜಿನಿಯರಿಂಗ್ ಜಾಯ್ನ್ ಆದಾಗ ನಮ್ಮ ತಂದೆಯವ್ರು ಹೋಗಿಲ್ಲ, ಯಾರೂ ಹೋಗಿಲ್ಲ.
ಹ್ಮ್.
ಆಗ ನಾಲ್ಕು ವರ್ಷ ಮಾತ್ರ ಗ್ಯಾಪ್ ಕೊಟ್ಟಿದ್ವಿ ಅಷ್ಟೇ.
ಓಕೆ. ಹಾ ಹಾ.
ಇನ್ನೆಲ್ಲ ನಾವು ಮಾಗಡಿಗೆ ಹೋಗಿ ಮಾಗಡಿಲೇ ತರೋದು ನಾವು ಓರಿ.
ಮಾಗಡಿನಲ್ಲೇ?
ಇನ್ನು ಘಾಟಿಲಿ ಕೊಟ್ಟರೆ ನೆಕ್ಸ್ಟ್ ಮಾಗಡಿಲೇ ತರೋದು ನಾವು, ಮಾಗಡಿಲೇ ತರೋದು ನಾವು.
ಮಾಗಡಿನಲ್ಲೇ. ಓಕೆ. ಬೇರೆಲ್ಲ ಜಾತ್ರೆಗಳು ವಿಸಿಟ್ ಮಾಡ್ತೀರಾ?
ವಿಸಿಟ್ ಮಾಡ್ತೀವಿ. ಈ ಸರಿ ಸುಮಾರು ಎಲ್ಲ ಜಾತ್ರೆನೂ ಓಡಾಡಿದ್ವಿ, ನಮ್ಗೆ ಓರಿ ಎಲ್ಲೂ ಆಗಲಿಲ್ಲ, ಮಾಗಡಿಲೇ ಆಗಿದ್ದು, ಮಾಗಡಿಲೇ ಆಗಿದ್ದು.
ಹ್ಮ್. ಆಗ್ಲಿಲ್ಲ, ಕೊನೆಗೆ ಮಾಗಡಿನಲ್ಲೇ ಆಯ್ತು.
ಹೌದು,
ಮಾಗಡಿ ಜಾತ್ರೆಗೂ ನಿಮ್ಗೂ ಅವಿನಾಭಾವ ಸಂಬಂಧ ಅಂತ ಅನ್ಸುತ್ತೆ, ಅದಕ್ಕೆ ಕೊನೆಗೆ ಅಲ್ಲೇ ಸಿಗುತ್ತೆ ನಿಮ್ಗೆ ಹೋರಿಗಳು.
ಹ್ಞೂ ನಮಗೂ ಬಂದು ಹ್ಞೂ ಹೌದು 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 ಹಾಂ ಹೌದೌದು
ಓಕೆ. ಎಷ್ಟು ದಿನ ಕಟ್ತೀರಾ ಸರ್ ಜಾತ್ರೆಗಳಲ್ಲಿ ನೀವು ಘಾಟಿನಲ್ಲಿ?
ಮೇಡಮ್. ಎಲ್ಲ ಫುಲ್ಲು ಜಾತ್ರೆ ಫುಲ್ ಇರ್ತೀವಿ ನಾವು.
ಜಾತ್ರೆ ಮುಗಿಯೋವರೆಗೂ
ನಾವೊಂದು ಜಾತ್ರೆ ಲಾಸ್ಟ್ ಕಮಿಟಿವರೆಗೂ ನಾವು ಹೋರಿಗಳು ಕೊಡಲ್ಲ. ನಾವು ಮಾರಿದ್ರು ಕಮಿಟಿ ಮುಗಿಸ್ಕೊಂಡೆ ನಾವು ಹೋರಿಗಳು ಕೊಡೋದು ಅವ್ರಿಗೆ.
ಕೊಡಲ್ಲ, ಇಟ್ಕೊಂಡು ಹಾ ಮನೆಗೆ ಬರೋದು ಜಾತ್ರೆ ಕಟ್ ಬಿಟ್ಕೊಂಡು.
ಹಾಂ ಹೌದೌದು, ನಾವು ಫುಲ್ ಇರ್ತೀವಿ ನಾವು
ಓಕೆ. ಸೊ ಈಗ ಕರುಗಳಾಗಿರೋದ್ರಿಂದ ಫುಡ್ ಏನು ಕೊಡ್ತಿದ್ದೀರಾ ಸರ್?
ಮೇಡಮ್. ಮಾಮೂಲಿ ಎಳೆ ಬೂಸ, ರವೆ ಬೂಸ, ಹಿಂಡಿ, ಜೋಳದ ನುಚ್ಚು, ಗೋಧಿ ನುಚ್ಚು, ಮತ್ತು ಬೆಳಿಗ್ಗೆ ಟೈಮು ಅವಕ್ಕೆ ಬೆಣ್ಣೆ ಕೊಡ್ತೀವಿ, ನೈಟ್ ಟೈಮು ಹಾಲು ಕೊಡ್ತೀವಿ, ಹಾಲು ಕೊಡ್ತೀವಿ ನೈಟ್ ಟೈಮ್.
ಹ್ಮ್ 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 ಹ್ಮ್. ಹಾಲು ಕೊಡ್ತೀರಾ? ಸೊ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದೀರಾ ಹಂಗಾದ್ರೆ.
ಹಾಂ ಹೌದು ಮೇಡಮ್.
ಹ್ಮ್
ಅಂದರೆ ಮನೇಲಿ ಒಬ್ಬರಿಗೆ ಆಸಕ್ತಿ ಇದ್ರೆ ಆಗಲ್ಲ ಮೇಡಮ್ ಈ ಥರ ಎಲ್ಲ ಸಾಕಕ್ಕೆ, ಎಲ್ಲರಿಗೂ ಇರಬೇಕದು.
ಹ್ಮ್ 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 ಹ್ಮ್.
ನಮ್ಮ ಮನೇಲಿ ಎಲ್ಲರಿಗೂ ಇದೆ. ಹಾಂ,
ಓಕೆ. ಸೊ ಈಗ
ಅಟ್ಲೀಸ್ಟ್ ನಾವಾದರೂ ಒಂದು ಟೈಮ್ ಸ್ಕಿಪ್ ಮಾಡ್ಬೋದೇನೋ ಊಟ ಆದ್ರೂ, ಟಿಫನ್ ಏನಾದರೂ ತಿಂಡಿ ಏನಾದರೂ. ಆ ಬುಕ್ ಮಾತ್ರ ಒಂದು ಐದತ್ತು ನಿಮಿಷ ಹೆಚ್ಚು ಕಮ್ಮಿ ಮಾಡಲ್ಲ, ಯಾರು ಯಾರಾದರೂ ಆಗಲಿ ಹೋಗಿ ನೋಡೇ ನೋಡ್ತಾರೆ ಆ ಬುಕ್ ಮಾತ್ರ.
ಹಾ ನೋಡ್ತೀರಾ? ಓಕೆ. ಹ್ಮ್.
ಹ್ಞೂ
ಸೊ ಈಗ ನೀವು ವೆಲ್ ಎಜುಕೇಟೆಡ್ ಆಗಿರೋದ್ರಿಂದ ಈಗ Hallikar Hallikar ಅಂದ್ರೆ ಈಗ ಮುಂಚೆ ಕಂಪೇರ್ ಮಾಡಿದ್ರೆ ಈಗ ಸುಮಾರಷ್ಟು ಬೆಳೀತಾ ಇದೆ, ಸಾಕಷ್ಟು ಬೆಳೀತಾ ಇದೆ.
ಹೌದೌದು ಮೇಡಮ್.
ಈಗ ಎಲ್ಲರಿಗೂ ಅವೇರ್ನೆಸ್ ಬರ್ತಾ ಇದೆ, ನಮ್ಮ ದೇಶೀಯ ತಳಿ ಅನ್ನೋದೊಂದು ಅವೇರ್ನೆಸ್ ಬರ್ತಾ ಇದೆ, ಎಲ್ಲರೂ ಪ್ರೀತಿ ಪಡ್ತಿದ್ದಾರೆ, ಸಾಕೋದಕ್ಕೆ ಇಷ್ಟ ಪಡ್ತಿದ್ದಾರೆ. ಇನ್ನೂ ಹೆಚ್ಚಾಗಿ ಯಾವ್ಯಾವ ರೀತಿಯಾದಂತಹ ಕಾರ್ಯಕ್ರಮಗಳು ಬರಬೇಕು ಅಂತ ಅನ್ಸುತ್ತೆ ಈ ಒಂದು ತಳಿಯನ್ನ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ?
ಮೇಡಮ್ ಈಗ ಒಬ್ಬ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದಾನೆ ಅಂದರೆ ಅವನ ಎಕ್ಸಾಮಲ್ಲಿ ನಾನು ಹೈ ಸ್ಕೋರ್ ಮಾಡಬೇಕು ಅನ್ನೋ ಏಮ್ ಇರುತ್ತೆ ಅವನಿಗೆ, ಏ ನಾನು ಮಾಡಬೇಕಪ್ಪ ಎಲ್ಲರಿಗಿಂತ ಚೆನ್ನಾಗಿ.
ಹ್ಮ್ ಹ್ಮ್
ಅದೇ ಥರ ನಮಗೂ ಕೂಡ ಲಾಸ್ಟ್ ಟೈಮು ಫೆಬ್ರವರಿ ಇರಬೇಕಲ್ಲ ಬ್ರದರ್, ನೀವು ನೋಡ್ಸಿದ್ದು
ಹ್ಮ್
ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬಕ್ಕೆ ಅವ್ರ ಅಂಬರೀಷ್ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಫ್ಯಾಷನ್ ಶೋ ನಡೆಸ್ಕೊಟ್ರು ಇಲ್ಲಿ ಆಡನಹಳ್ಳಿ ಹತ್ರ.
ಹ್ಮ್ ಹ್ಮ್
ಆ ಥರ ಕಾರ್ಯಕ್ರಮ ಏನನ್ನು ಆಗ್ತಾ ಇದ್ರೆ ನಮಗೂ ಇನ್ನೂ ಜಾಸ್ತಿ ಪ್ರೋತ್ಸಾಹ ಬರುತ್ತೆ, ಏಯ್ ನಾವು ಚೆನ್ನಾಗಿ ಮಾಡ್ಬೇಕು ಇನ್ನೂ ಹೋರಿಗಳನ್ನ, ಹೋರಿಗಳು ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಮೇಯಿಸ್ಬೇಕು, ನಮ್ಮ ಪ್ರೇಸ್ ಆಗಲೇಬೇಕು ಅಂತ ಇದು ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್
ಹಂಗಂತ ಹೇಳಿ ನಾವು ಕಮ್ಮಿ ಮಾಡಲ್ಲ. ಬಟ್ ನಮಗೆ ಇನ್ನೂ ಆ ಥರ ಯೂತ್ಸ್ ಮುಂದೆ ಬರ್ತಾರೆ, ಏ ತಡಿಯಪ್ಪ ಈಗ ಇವ್ರು ಪ್ಲೇಸ್ ಮಾಡಿದ್ದಾರೆ, ನಾನು ಒಂದು ಜೊತೆ ತಂದು ಸಾಕಿ ನಾನು ಪ್ಲೇಸ್ ಮಾಡಬೇಕು ಅಲ್ಲಿ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಕೂಡ ಅವರ ಅಧ್ಯಕ್ಷತೆಯಲ್ಲಿ ನಡೆಸಿದಾಗ ಪ್ಲೇಸ್ ಆಗಿದ್ದು ನಮ್ಮ ಕರುಗಳಲ್ಲಿ, ಹಾಂ ಕರುಗಳು ಪ್ಲೇಸ್ ಆಗಿದ್ದು ಫ್ಯಾಷನ್ ಶೋ ಅಲ್ಲಿ.
ಹೌದಾ? ಓಕೆ. ಹ್ಮ್ ಓಕೆ.
ಆ ಥರ ನಮಗೆ ಒಂದು ಇನ್ಸ್ಪೈರ್ ಆಗುವಂಥ ಕಾರ್ಯಕ್ರಮ ಬೇಕು ನಮಗೂ.
ಹ್ಮ್ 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 ಓಕೆ.
ಆ ಥರ ಕಾರ್ಯಕ್ರಮಗಳು ಮಾಡ್ತಾ ಇದ್ರೆ ನಮಗೂ ತಡಿ ಈಗ ಈ ಥರ ಕಟ್ಟಿದ್ದೀವಿ, ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ಕಟ್ಟಬೇಕು ಅನ್ನೋದು ನಮ್ಮ ಮನಸ್ಸಲ್ಲೂ ಬರುತ್ತೆ.
ಹ್ಮ್ ಸರ್ಕಾರದ ಕಡೆಯಿಂದ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಈ ಒಂದು ತಳಿಯ ಅಭಿವೃದ್ಧಿಗೆ?
ಮೇಡಮ್, ಈಗ ಮಾಮೂಲಿ ಹಸುಗೆ ಎಲ್ಲ ಒಂಥರ ಇದಿದೆ, ಲೋನ್ ಆಪ್ಷನ್ ಇದೆ ಅವಾಗೆಲ್ಲ.
ಹ್ಮ್
ಏನಾದರೂ ಪ್ರಾಬ್ಲಮ್ ಆಗಿದ್ರೆ, ಡಿಸೀಸ್ ಬಂದು ಏನಾದರೂ ಡೆತ್ತಾದರೆ ಆ ಥರ ಇದರಲ್ಲಿ ನಮ್ಮ ಹಳ್ಳಿಕಾರ್ಗೂ ಮಾಡಬೇಕು ಅನ್ನೋದು, Hallikar ಹೋರಿಗಳಿಗೂ ಮಾಡಬೇಕು.
ಹ್ಮ್ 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 ಇನ್ಶೂರೆನ್ಸ್.
ಮುಂಚೆ ಇನ್ಸೂರೆನ್ಸ್ ಟೈಪಲ್ಲಿ ಏನಾದರೂ ಕೊಟ್ಟರೆ ಒಳ್ಳೇದು ನಮಗೂ.
ಹ್ಮ್ ಸೊ ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳವನ್ನ ಹಾಕಿ ಹೋರಿಗಳನ್ನ.
ಹೌದು, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ, ಅದು ಇನ್ಸೂರೆನ್ಸ್ ಕ್ಲೈಮ್ ಆದರೆ ನಮಗೂ ರೈತ ಹಿಂದೆ ಹೋಗಲ್ಲ, ಹಿಂದೆ ಇಡಲ್ಲ ಕಾಲು, ಮುಂದೆನೇ ಇರ್ತಾನೆ ಯಾವತ್ತಿದ್ರು.
ಹಾ
ಆ ಥರ ಇನ್ಸೂರೆನ್ಸ್ ಎಲ್ಲ ಕ್ಲೈಮ್ ಆದರೆ.
ಹ್ಮ್ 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 ಹೌದೌದು.
ಹ್ಞೂ
ಹ್ಮ್ ಯಾಕೆ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ, ಒಬ್ಬ ರೈತರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ Hallikar ಹೋರಿಗಳನ್ನ ಆ, ಸಾಕಿರ್ತಾರೆ. ಆ ಇನ್ ಕೇಸ್ ಏನಾದ್ರೂ ಅವಘಡಗಳು ಸಂಭವಿಸಿದ್ರೆ, ಆ ಹೋರಿಗಳಿಗೆ ಏನಾದ್ರೂ ಆದಂತಹ ಒಂದು ಸಂದರ್ಭದಲ್ಲಿ ಆ, ಯಾವುದೇ ರೀತಿಯಾದಂತಹ ಒಂದು ಆ, ರೈತರಿಗೆ ಒಂದು ಭರವಸೆ ಇರೋದಿಲ್ಲ. ಸೊ ಹಾಗಾಗಿ ಸರ್ಕಾರದ ಕಡೆಯಿಂದ ಆ, ಈ ಒಂದು Hallikar ಹೋರಿಗಳಿಗೆ ಆ ಇನ್ಶೂರೆನ್ಸ್ ಸೌಲಭ್ಯವನ್ನ, ಆ, ಈಗ ಜರ್ಸಿ ಹಸುಗಳಿಗೆ ಯಾವ ರೀತಿ ಒಂದು ಇನ್ಶೂರೆನ್ಸ್ನ ಕೊಡ್ತಿರಲ್ಲ, ಸೊ ಅದೇ ರೀತಿ ನಮ್ಮ ಒಂದು ದೇಶೀಯ ತಳಿಯಾಗಿರುವಂತಹ ಹಳ್ಳಿಕಾರ್ಗೂ ಕೂಡ ಆ, ಈ ರೀತಿಯಾದಂತಹ ಒಂದು ಇನ್ಶೂರೆನ್ಸ್ ಒಂದು ಸೌಲಭ್ಯವನ್ನ ಸರ್ಕಾರದ ಕಡೆಯಿಂದ ಕೊಟ್ಟಾಗ ಖಂಡಿತವಾಗ್ಲೂ ರೈತರಿಗೆ ಒಂದು ಪ್ರೋತ್ಸಾಹ ಮತ್ತು ಒಂದು ಭರವಸೆ ಇರುತ್ತೆ. ಯಾಕೆ ಅಂತಂದ್ರೆ ಏನಾದ್ರೂ ಅವಘಡಗಳು ಸಂಭವಿಸಂತ ಒಂದು ಸಂದರ್ಭದಲ್ಲಿ ಇನ್ ಕೇಸ್ ಏನಾದ್ರೂ ಆ ಹೋರಿಗಳಿಗೆ ಏನಾದ್ರೂ ತೊಂದರೆ ಆದಾಗ ರೈತರು ಏನಂತಂದ್ರೆ ನಿಟ್ಟುಸಿರು ಬಿಡೋ ಹಾಗಾಗುತ್ತೆ. ಯಾಕೆ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳವನ್ನ ಹಾಕಿ ಹೋರಿಗಳನ್ನ ತಂದು ಅದನ್ನ ಮನೆ ಮಕ್ಕಳಂತೆ ಪ್ರೀತಿ ಮಾಡಿ ಸಾಕಿರ್ತಾರೆ. ಸೊ ಇನ್ ಕೇಸ್ ಅವಕ್ಕೆ ಏನಾದ್ರೂ ಆದಾಗ ನೆಕ್ಸ್ಟ್ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಕೂಡ ದಿಕ್ತೋಚೋದಿಲ್ಲ, ಹಾಗಾಗುತ್ತೆ. ಸೊ ಹಾಗಾಗಿ ಸರ್ಕಾರಗಳು ಆ, ಈ ಕಡೆಗೆ ಆ, ಒಂದ್ ಸ್ವಲ್ಪ ಆ, ಗಮನವನ್ನ ಕೊಟ್ಟು ನಮ್ಮ ದೇಶೀಯ ತಳಿಯನ್ನ ಬೆಳೆಸೋದಕ್ಕೆ, ನಮ್ಮ ರೈತರಿಗೆ ಒಂದು ಉತ್ತೇಜನವನ್ನ ಕೊಡೋದಕ್ಕೆ, ರೈತರಿಗೆ ಒಂದು ಭರವಸೆಯನ್ನ ಕೊಡೋದಕ್ಕೆ ಆದಷ್ಟು ಆ ಪ್ರಯತ್ನವನ್ನ ಪಡಿ ಪ್ರಯತ್ನ ಪಡಿ ಅನ್ನೋದಕ್ಕಿಂತ ಇದು ಜಾರಿಗೆ ಬರಬೇಕು ಅಂತ ನಮ್ಮೆಲ್ಲರ ಒಂದು ಆಶಯ. ಆದಷ್ಟು ಬೇಗ ಸರ್ಕಾರದ ಕಡೆಯಿಂದ ಈ ಒಂದು ನಮ್ಮೆಲ್ಲರ ಕೋರಿಕೆ ಈಡೇರ್ಲಿ ಅಂತ ಹೇಳಿ ಕೇಳೋದು, ನಮ್ಮೆಲ್ಲರ ಒಂದು ಕೋರಿಕೆ ಈಡೇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕರುಗಳ ಜೊತೆನಲ್ಲಿ ಬೇರೆ ಒಂದು ಪೇರ್ ಕೂಡ ಇದೆ ಅಂಡ್ ಒಂಟಿ ಒಂದು ಕರು ಕೂಡ ಇದೆ. ಸೊ ಬನ್ನಿ ಹೇಗಿದೆ ಅವು ಅಂತ ನೋಡೋಣ. ಬನ್ನಿ ಸರ್, ನೋಡೋಣ ಅದನ್ನ.
ನಡಿ
ಸೊ ಒಟ್ಟಿಗ ನಿಮ್ಮ ಮನೆಯಲ್ಲಿ ಎರಡು ಜೊತೆ ಒಂದು ಒಂಟಿ ಇದೆ.
ಒಂದೊಂಟಿ.
ಸೊ ಒಂಟಿಗೆ ಕೂಟ ಹುಡುಕ್ತಿದ್ದೀರಾ?
ಹೌದು ಮೇಡಮ್. ಮೇಡಮ್ ಕೂಟ ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ಲಿಲ್ಲ.
ಹ್ಮ್
ಏನೋ ನಮ್ಮ ಬ್ರದರ್ಸ್ ಇಬ್ರು ಕೊಡೋದೇ ಬೇಡ, ನಮ್ಮ ಹುಡುಕಾಟದಲ್ಲೇ ಇದ್ವಿ.
ಹ್ಮ್ ಹ್ಮ್
ಜ ಅದು ಜಾತ್ರೆಗೆ ಸೆಪ್ ಹೋದ್ ಸೆಪ್ಟೆಂಬರ್ ಅಲ್ಲಿ ಬಂದಿದ್ದು, ಟ್ವೆಂಟಿ ಫೋರ್ ಸೆಪ್ಟೆಂಬರ್ ಅಲ್ಲಿ ಬಂದಿದ್ದು ಮನೆಗೆ.
ಹ್ಮ್
ಜಾತ್ರೆ ಹಂಗೆ ಮಾಡಿದ್ವಿ, ಘಾಟಿ ಜಾತ್ರೆ.
ಹ್ಮ್
ಆಮೇಲೆ ಘಾಟಿ ಜಾತ್ರೆ ಆದ್ಮೇಲೆ ಹುಡ್ಕಾಟದಲ್ಲಿ ಇದ್ವಿ, ಕೂಟ ಸಿಗ್ಲಿಲ್ಲ ಎಲ್ಲೂನು.
ಹಾ ಹಾ
ನಮ್ಮ ಬ್ರದರ್ಸ್ ಏನೋ ಮನೆಯಲ್ಲೇ ಇದ್ದು ಬಿಡ್ಲಿ, ಅದು ಎಷ್ಟು ದಿನ ಇರುತ್ತೋ ಅಷ್ಟು ಕಾಲನೂ ನಮ್ಮ ಮನೆಯಲ್ಲೇ ಉಳಿಲಿ ಅನ್ನೋದು, ಒಂಟಿಯಾಗೆ ಉಳಿಸ್ಕೊಳ್ಳಿ ಮನೆಯಲ್ಲೇ ಉಳಿಲಿ ಅನ್ನೋದು ಇದು ಮಾಡ್ತಾ ಇದ್ದಾರೆ ಅವರಿಬ್ರು.
ಹಾ ಸೊ ಒಂಟಿಯಾಗಿ ಉಳಿಸ್ಕೊಳ್ತೀರಾ? ಓಕೆ, ಸೊ ತುಂಬಾ ಕ್ಯೂಟ್ ಆಗಿದೆ. ಕೊಂಬು ಮಾಡಿಸಿಲ್ಲ ಅನ್ಸುತ್ತೆ, ಕೊಂಬು ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ
ಹಾಂ ಹೌದೌದು, ಹೇಳಿದೀವಿ ಹತ್ರ ಮಾಡ್ಸೋಣ ಅಂತ, ಎಲ್ಲ ಬುಕ್ಕನ್ನು ಮಾಡಿಸ್ಬೇಕಲ್ವಾ ಘಾಟಿ ಜಾತ್ರೆಗೆ ನೀರು ಮಾಡ್ಸೋಣ.
ಘಾಟಿ ಜಾತ್ರೆಗೆ. ಸೊ ಈಗ ಇದು ಎರಡು ಕೂಟ ಹಂಗಾದ್ರೆ.
ಹಾಂ ಹೌದು ಮೇಡಮ್, ಹೌದು
ಸೊ ನೋಡ್ತಾ ಇದ್ದೀರಾ, ಎರಡು ಇದು ಒಂದ್ ಜೊತೆ ಕೂಟ, ಇದು ಅದು ಒಂದು ಒಂಟಿ. ಸೊ ತುಂಬಾ ಹುಡುಕಿದ್ದಾರೆ, ಸೊ ಎಲ್ಲೂ ಕೂಡ ಕೂಟ ಸಿಕ್ಕಿಲ್ಲ. ಸೊ ಹಾಗಾಗಿ ಅದನ್ನ ಮನೆಯಲ್ಲೇ ಉಳ್ಸ್ಕೊಳ್ಳೋಣ ಅಂತ ಅದನ್ನ ಹಂಗೆ ಒಂಟಿಯಾಗಿ ಉಳ್ಸ್ಕೊಂಡಿದ್ದಾರೆ. ಆ ಸರ್, ಇದು
ಮೇಡಮ್. ಇವು ಹಾಲಲ್ಲೇ ಹಾಲಲ್ಲೇ ಮೇಡಮ್.
ಅಲ್ಲಲ್ಲ ಎಲ್ಲಿಂದ ತಂದಿರೋದು? ಈ ವರ್ಷ ತಂದಿರೋದೇನಾ?
ಒಂದು ಹದಿನೈದು ದಿನ ಆಯಿತು ನಾನು ತಂದು.
ಹದಿನೈದು ದಿನ ಆಗಿದೆಯಾ ತಂದು?
ಇದಕ್ಕೂ ಮುಂಚೆ ಒಂದು ಜೊತೆ ಕರ ಇತ್ತು, ಕೊಟ್ವಿ ಅವ್ರಿಗೆ, ಕೊಟ್ಬಿಟ್ವಿ ಕರ ಈಗ ಮೇಡಮ್ ಇಲ್ಲೇ ಹೆಗ್ಡಳ್ಳಿ ಅಂತ, ಹೆಗ್ಡಳ್ಳಿಯಲ್ಲಿ ತಂದ್ವಿ
ಹಾ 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 ಎಲ್ಲಿಂದ ತಂದಿರೋದು ಇದು? ಹಾ ಹಾ ಏನ್
ಮೇಡಮ್. ಎರಡೂವರೆ ಲಕ್ಷ ಆಯಿತು.
ಎರಡೂವರೆ ಲಕ್ಷ.
ಹ್ಞೂ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿದೆ ಮೇಡಮ್ ಈ ಹೋರಿಗಳಿಗೆ.
ಸರಿ. ಹಾ, ಯಾಕೆ ಇದಕ್ಕ?
ಏ ಕೇಳ್ತಾ ಇದ್ದಾರೆ. ಹೌದು ಹೌದು, ಮೂರುವರೆ ಲಕ್ಷ ಕೇಳಿದ್ರು ನೆನ್ನೆಲ್ಲ ಬಂದು.
ಹಾ
ಹಾಂ ನಮ್ಮನೇಲಿ ನಮ್ಮ ಬ್ರದರ್ಸ್ದು ಮೈಂಡ್ಸೆಟ್ ಅಂತಾರ ಅವ್ರಿಗೆ, ನಾವು ದುಡ್ಡು ಮಾಡಕ್ಕೆ ತಿಂತಿಲ್ಲ, ಹೆಸರು ಮಾಡಬೇಕು, ಹಾಂ ನೇಮು ಫೇಮು ಸಿಗಬೇಕು, ಘಾಟಿ ಜಾತ್ರೆವರೆಗೂ ಮೇಯಿಸ್ಬೇಕು ಅನ್ನೋದು ಇದರಿಂದ ಅವ್ರು ಕೊಡಲಿಲ್ಲ ಅವರಿಬ್ರು.
ಹಾ ಹಾ ಸೊ ತುಂಬಾ ಡಿಮ್ಯಾಂಡ್ ಇರುವಂತಹ ಕರುಗಳ ಇದು ಅಂದ್ರೆ ಯಾಕೆ ಅಂತ ಗುಣಲಕ್ಷಣನ?
ಹೌದು ಮೇಡಮ್, ಹೌದು ಮೇಡಮ್. ಈಗ ನೋಡಿ ಎಷ್ಟೆಷ್ಟಿದೆ ಮೇಡಮ್ ಹೋರಿಗಳಾಗ್ಲಿ, ಎಷ್ಟೆಷ್ಟಿದೆ, ಇನ್ನೂ ಇನ್ನೂ ಒಂದು ಅರ್ಧ ಅಡಿ ಬರುತ್ತೆ ನಮ್ಮ ಘಾಟಿ ಜಾತ್ರೆ ಅಷ್ಟೊತ್ತಿಗೆ ಇವು
ಓಕೆ ಓಕೆ ಹ್ಮ್ ಹ್ಮ್ ಎಷ್ಟು ಕೇಳ್ತಿದ್ದಾರೆ ಸರ್ ಈಗ?
ಮೇಡಮ್. ಮೂರುವರೆ ಲಕ್ಷಕ್ಕೆ ಕೇಳಿದ್ರು ಮನೆ
ಸೊ ಮೂರುವರೆ ಲಕ್ಷ ಕೇಳ್ತಿದಾರಂತೆ ನೋಡಿ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಮುಖ ಲಕ್ಷಣ ಕೂಡ ಚೆನ್ನಾಗಿದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈ ಕರುಗಳ ಬಗ್ಗೆ?
ಮೇಡಮ್. ಅದೇ ಮೇಡಮ್, ನಾನೆಲ್ಲ ಲೈಕ್ ಮಾಡೋದೆಲ್ಲ ಹಾಲಲ್ಲಿಂದೆ. ನಾನು ದೊಡ್ಡೋರಿಗೆ ಮಾತ್ರ ಒಂದು ಜೊತೆ ಇರಬೇಕು ಅನ್ನೋದು ಲೈಕ್ ಮಾಡ್ತೀವಿ.
ಹಾ ಹಾ ಹಾ
ನಮ್ಮ ತಂದೆಯವರು ಅವ್ರಿಗೆ ಅವ್ರಿಗೆ ದೊಡ್ಡೋರಿಗೆ ಬೇಕೇ ಬೇಕು ಅವ್ರಿಗೆ.
ಹಾ ಹಾ ಹಾ
ಈಗ ಹುಡ್ಕಾಟದಲ್ಲೇ ಇದ್ದೀವಿ ದೊಡ್ಡೋರಿಗೆ ಇನ್ನೊಂದು ಜೊತೆಗೆ, ಇನ್ನೊಂದು ಮೂರು ತಿಂಗಳಿದೆಯಲ್ಲ ಜಾತ್ರೆ.
ಓಕೆ. ಓ
ಏಯ್
ಸೊ ಈಗ ಜಾತ್ರೆಗೆ ಇನ್ನೊಂದ್ ಜೊತೆ ದೊಡ್ಡೋರಿ ಮಾಡ್ಬೇಕು ಹಂಗಾದ್ರೆ.
ಹಾಂ ಹೌದು ಮೇಡಮ್, ಮಾಡ್ತೀವಿ.
ಹ್ಮ್
ಇನ್ನೂ ಒಂದು ಎರಡು ಮೂರು ಜೊತೆ ಮಾಡೋಣ ಅನ್ನೋದು ಇದಿದೆ.
ಹ್ಮ್ ಸೊ ತುಂಬಾ ಚೆನ್ನಾಗಿದೆ. ಬನ್ನಿ, ಅದು ಒಂಟಿ ಒಂದು ಓರಿ ಇದೆ ನೋಡೋಣ. ಹೇಳಿ ಸರ್, ನಿಮ್ಮೆಲ್ಲರ ಒಂದು ಅಚ್ಚುಮೆಚ್ಚಿನ ಓರಿ ಅಂಡ್ ಇದನ್ನ ಕೂಟ ಸಿಗದೆ ಇದ್ರೂ ಕೂಡ ಆ ಸೊ ಒಂಟಿಯಾಗಿ ಉಳಿಸ್ಕೊಂಡಿದ್ದಾರೆ ಮನೆಯಲ್ಲಿ.